Hanumantha ಒಂದ್ಸಲ ಸರ್.
Hanumantha ಹೋಗಾಯ್ತು ಅವಾಗ್ಲೇ.
ಇಲ್ಲ ಸರ್, ತೋರ್ಸಿನಿ ಅಂತ ಹೇಳಿದ್ದಾರೆ ಇಷ್ಟೊತ್ತು.
ಬಸ್ಸಲ್ಲಿ ಹೋದ ಅವಾಗ್ಲೇ ಹೋದ.
ಎಲ್ಲೋದ್ರು
ಕಾರಲ್ಲಿ ಹೋದ್ರು ಅಂತಾರೆ ಕೆಲವ್ರು, ಬಸ್ಸಲ್ಲಿ ಅಂತಾರೆ. ನಾವು ನೋಡು ಪಟಾಕಿ ತಂದ್ಬಿಟ್ಟು ಬಸ್ ಅವ್ರಿಗೆ ಹತ್ತಿದ್ವಿ.
ಹಾ, ನಾವೇನ್ ಸರ್ ಮಾಡೋದು? ಹಾ
ಯಾರು ಅವ್ರು Bigboss ಅವ್ರು ಹೇಳಿದ್ರು ನನಗೆ ಅವ್ರು ಬರ್ಲಿ ಅಂತ ನಾವು ಕಾಯ್ತಾ ಇದೀವಿ.
ಅಲ್ಲ ಸರಿ ಸರ್, ನೆಕ್ಸ್ಟ್ ಕ್ವಶನ್ ಖುಷಿ ಆಯ್ತಾ ನಿಮ್ಗೆ?
ಸರ್. ರನ್ನರ್
ಕರ್ನಾಟಕ ಗೆದ್ದ ಅಂತ
ರನ್ನರ್ ಅಪ್ ತ್ರಿವಿಕ್ರಮ್ ಶೋ ಕೊಟ್ಕೊಂಡು ಹೋಗೋನೆ, ಕಪ್ ಎತ್ಕೊಂಬರನೆ ಬಂದಿಲ್ಲ ಆಚೆಗೆ.
ಪ್ರಸಾದ್ ಪ್ರಸಾದ್ ಪ್ರಸಾದ್
ಸರ್, ಕಪ್ ತರ್ಬೇಕು ಸರ್ ಆಚೆ.
ಯಾಕೆ ಕಪ್ ಎತ್ಕೊಂಡ್ ಬರ್ಬೇಕು ಆಚೆಗೆ?
ಕಪ್
ನಮಗೆ ಯಾರು ರೆಕ್ಕೆ ಇರೋದು ನಮ್ಮ ಹತ್ರ ಕಾಣಿಸ್ಬೇಕು.
ಎರಡ್ ರೆಕ್ಕೆ ಕಾಣ್ಬೇಕು, ಎರಡ್ ರೆಕ್ಕೆ
ಎರಡು
ಯಾಕಂದ್ರೆ ನಮ್ಮ
ಕಾಣ್ಬೇಕು.
ರೆಕ್ಕೆ ಕಾಣ್ಬೇಕು ಸರ್.
ಕರ್ನಾಟಕ ಹುಲಿ ಗೆದ್ದವ್ರು ಅಂತ ನಮಗೂ ಗೊತ್ತಾಗ್ಬೇಕಲ್ವಾ?
ಕರ್ನಾಟಕ ಹುಲಿ
ಎಲ್ಲೋ ಇದೇನ್ ತೋರ್ಸ್ಬಿಟ್ಟು ಅವ್ರೇನೋ ಹೇಳ್ತಾವ್ರೆ. ಇವಾಗ ಎರಡ್ ರೆಕ್ಕೆ ಇರೋದು ನಾವು ಇಷ್ಟು ಜನ ಬಂದಿದೀವಿ ಕಷ್ಟಪಟ್ಬಿಟ್ಟು.
ಟಿವಿ ನೋಡೋದಲ್ಲ ಸರ್, ಲೈವ್ ನೋಡ್ಬೇಕು ನಾವು.
ಟಿವಿ ನೋಡೋದು ಬೇಡ, ಇಲ್ಲಿ ಲೈವ್ ಅಲ್ಲಿ ನೋಡೋದು ಎಷ್ಟು ಚೆನ್ನಾಗಿರುತ್ತೆ.
ಊರಿಂದ ಬಂದಿರೋದೇನ್ ಅವ್ರೆಲ್ಲ
ನಾವು ಊರ್ ಊರ್ ಬಿಟ್ಟು
ಹಾ, ಆರ್ನೂರು ಏಳ್ನೂರು ಕಿಲೋಮೀಟರ್ ಬಿಟ್ಟು ಬಂದಿದೀವಿ.
ಎಲ್ಲಿಂದ ಬಂದಿದ್ದೀರಾ ನೀವೆಲ್ಲ?
ನಾವು ರಾಯಚೂರ್ ಕಡೆಯಿಂದ ಬಂದಿದ್ದೀವಿ,
ರಾಯಚೂರು ಎಲ್ಲ ಬಂದಿದೀವಿ, ಗುಲ್ಬರ್ಗ, ಯಾದಗಿರಿ ಎಲ್ಲ ಕಡೆ.
ಎಲ್ಲ ಸೈಡಿಂದ ಬಂದಿದೀವಿ. ಇದೇ ಊರು ಅಂತಲ್ಲ, ಇರೋ ಲೋಕಲ್ ಬಾಕ ಲೋಕಲ್ ಅವರು ಬಂದವ್ರೆ, ಇಲ್ಲ ಅಂತಲ್ಲ.
ಐದು ಕೋಟಿ ಓಟು ಅದಕ್ಕೆ ಮಾಡಿದ್ ಸರ್ ನಾವು.
ಸರ್, ಇವರು ಊರಿಂದ ಬಂದವ್ರೆ ಸರಿನಾ ಸರ್?
ಐದು ಕೋಟಿ ಓಟ್ ಲೀಡಲ್ಲಿ ಯಾಕೆ
ಅವ್ರು ಅವ್ರು ಚೆನ್ನಾಗಿ ಮಾತಾಡ್ತಾರೆ.
ಲೇಟ್ ಆಗಿ ಬಂದ್ರು, ಲೇಟೆಸ್ಟ್ ಆಗಿ ಬಂದು ಕಪ್ ಎತ್ತಿರೋದು ಹುಡಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಇವಾಗ ಇವರು ಈ ಇಷ್ಟು ಸೀಸನ್ ಅಲ್ಲಿ ಯಾರು ಇಷ್ಟು ಪ್ರೀತಿಯಿಂದ ಮಾತಾಡಿರ್ಲಿಲ್ಲ ಸರಿನಾ? ತ್ರಿವಿಕ್ರಮ್ ಸರ್ ಈ ಸಲ ಮಾತಾಡಿದ್ದಾರೆ ಸರಿನಾ? ನಾವ್ ಹೇಳೋದು ಇಷ್ಟೇ, ತ್ರಿವಿಕ್ರಮ್ ಸರ್ ಯಾವ ತರ ಎಲ್ಲರಿಗೂ ಶೇಕ್ ಹ್ಯಾಂಡ್ ಕೊಟ್ಟು ಹೋದ್ರು ಅದೇ ತರ Hanumantha ಸರ್ ನಮ್ಗೆ ತುಂಬಾ ಖುಷಿ ಆಗಿದೆ. ಏನಂತ ಹೇಳಿದ್ರೆ ಹೋಗಿಲ್ಲ ಅಂತ ಒಂದ್ ಮಾತು ಹೇಳಿದ್ರು ಫಸ್ಟ್. ಆಮೇಲೆ ಮತ್ತೇನ್ ಹೇಳ್ತಾ ಇದಾರೆ, ಕಾರಲ್ಲಿ ಹೋದ್ರು ಅಂತಾರೆ ಒಬ್ರು, ಇನ್ನೊಬ್ರು ಇಲ್ಲೇ ಇದ್ದಾರೆ ಅಂತಾರೆ.
ಆಮೇಲೆ ಬಸ್ಸಲ್ಲಿ ನೀವು ಕೇಳಿದ್ರು ಬಸ್ಸಲ್ಲಿ ಹೋಗ್ತಾ
ನಾವ್ ಯಾರು ನೀವು ನೋಡಿದ್ರೆ ಬಸ್ಸಲ್ಲಿ ಹೋದ್ರು ನೀವೇ ಹೇಳಿದ್ರಿ ಈಗ ಏನ್ ಹೇಳೋಣ ಸರ್ ಇದಕ್ಕೆ?
ಇನ್ನು ಕೆಲ ಜನ ಇಲ್ಲೇ ಇದಾರ ಅಂತಾರೆ.
ಇಲ್ಲ, ಇವಾಗ ನೀವು ರಿವ್ಯೂ ಕೊಡ್ತಾ ಇರೋದಕ್ಕೆ ಇವಾಗ ನೀವು ಕೇಳಿದ್ರಿ ಏನ್ ಅನ್ಸುತ್ತೆ ಅಂದ್ರೆ ಹನುಮಂತನೇ ಹೇಳ್ದಿದ್ ನಾವ್ ಏನ್ ಹೇಳೋಣ ಸರ್?
ಆ ಒಳಗಡೆ ಕೇಳ್ಬೇಕು, ಕಾರಲ್ಲಿ ಹೋಗದ ಅಂತ ಹೇಳ್ತಾರೆ.
ಹೇಳಿ ಸರ್, ಹೇಳಿ ಸರ್.
ನಿಮ್ಮ ನ್ಯೂಸ್ ಯಾಕೆ ಸರ್ ಇದು?
ಇವಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂತ ನೀವು ಕೇಳಿದ್ರಿ. ಇವಾಗ ಹನುಮಂತನೇ ಹೇಳ್ತಿದ್ದು ನಾವ್ ಏನ್ ಹೇಳೋಣ ಹೇಳಿ? Hanumantha ಕಣ್ಣು ಕಾಣ್ದಲೇ ಇರುತ್ತಾ? ನಾವ್ ಏನ್ ಹೇಳೋಣ? ಹೋಗಿ ನಾಲ್ಕು ಜನ ನಾವ್ ಕೊಡ್ತೀವಿ ಸರ್, ಅದು ನಾಲ್ಕು ಜನ ತಲುಪುತ್ತೆ ಅಂದ್ರೆ
ತೋರ್ಸಕ್ಕಾಗಲ್ಲಪ್ಪ. ಇಷ್ಟ ದಿನ ಓಟ್ ಹಾಕಿದೀವಿ ಹನುಮಂತಗೋಸ್ಕರ ಓಟ್
ಅವ್ರ್ ನೋಡಕ್ಕೆ
ಒಂದ್ ನಿಮಿಷ, ಇವಾಗ ನಾಲ್ಕು
ಹಾಕಿದೀವಿ.
ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತಿದೀವಿ ಸಾರ್.
ಜನಕ್ಕೆ ತಲುಪುತ್ತೆ ಅಂತ ನಾವ್ ಅನ್ಕೋತೀವಿ ಅನ್ಕೊಳ್ರಿ.
ಬ್ರೋ, ಇವಾಗ ಅವ್ನ ಆಚೆ ವಿಡಿಯೋದಲ್ಲಿ ತೋರ್ಸಕ್ ವಿಡಿಯೋ ತೋರ್ಸಕ್ ಹೇಳ್ರಿ ಹೋಗಿರೋದು.
ನಾಲ್ಕು ಜನಕ್ಕೆ ತಲುಪ ಅಂತ ಏನ್ ಇಲ್ವಲ್ಲ ಸರ್. ಏನ್ ಗೊತ್ತಾ, ಹನುಮಂತನೇ ನೋಡಿಲ್ಲ ಅಂದ್ಮೇಲೆ ನಾವ್ ಹೇಳೋದು ತಪ್ಪೇನೆ ಅದು, ಸರಿನಾ? ಸರಿನಾ ಸರ್? ಅದಕ್ಕೆ ನಾವ್ ಹೇಳೋದೇ ಇಷ್ಟ, ಹನುಮಂತನ್ ತೋರ್ಸ್ರಿ. ಈ ಸಲ ಟ್ರೋಫಿ ಹೊಡೆದಿರೋದು ಅವರು ಅಲ್ಲ ಸರ್. ಇವಾಗ ನಿಮ್ ಸಪೋರ್ಟ್ ನಮ್ಗೆ ಇದ್ರೆ ಸರ್ ನಾವ್ ಏನ್ ಒಂದ್ ನಿಮಿಷ, ಈ ಸಲ ಕಪ್ಪು ನಮ್ದೇ ಸರ್ ಅಂತ ಅಂದಂಗ ಆಗಿತ್ತು, ಆಗಿದೆ.
ಸರ್, ನೀವು ನೀವು ವಿಡಿಯೋ ಮಾಡಿರ ಸರ್ ಅದು?
ಇವಾಗ ನೀವು ಸಪೋರ್ಟ್ ಮಾಡಂಗಿದ್ರೆ ನಾವು Hanumantha ನೋಡ್ತೀವಿ ಸರ್, ಮಾಡ್ಕೊಡಿ ಸರ್, ಇದೊಂದು ನಮ್ಗೆ ಮಾಡ್ಕೊಡಿ. Hanumantha ನೋಡೋಕೋಸ್ಕರ ಸರ್ ಸಂಜೆಯಿಂದ ಕಾಯ್ತಾ ಇದೀವಿ, ಇದೊಂದು ಮಾಡ್ಕೊಡಿ ನಮ್ಗೆ ಅದೇ ಬೇಕಾಗಿತ್ತು.
ಆರು ಗಂಟೆಯಿಂದ ಒಂದ್ ಗಂಟೆ ಆಯ್ತು, ಆರು ಗಂಟೆ ಒಂದ್ ಗಂಟೆ ಆಯ್ತು, ಇನ್ನೂ ಒಂದ್ ಮುಖ ಕಾಣಿಸಿಲ್ಲ, ಎಲ್ಲಾರು ಹೋದ್ರು
ಅಭಿಮಾನಿಗಳು ನೋಡ್ರಿ ಎಷ್ಟು ಜನ ಇದ್ದಾರೆ, ಅಷ್ಟು ಜನದ್ದು ಅದೊಂದು ಕೋರಿಕೆ ಮಾಡ್ಕೊಡಿ ಸರ್, ಆಯ್ತು.
ಹೋಗವ್ರೆ ಅಂತ ನೀವ್ ಹೇಳ್ತಾ
ಸರ್. ನೀವು ಹೋದ್ರೆ ಅಂದ್ರೆ ಅವ್ರ ವಿಡಿಯೋ ನೀವು ರೆಕಾರ್ಡ್ ಮಾಡಿರ್ತೀರ, ಅವ್ರ ವಿಡಿಯೋ ರೆಕಾರ್ಡ್ ಮಾಡಿರ್ತೀರ, ಅದು ಸ್ವಲ್ಪ ವ್ಯೂ ತೋರ್ಸಿ ನಮ್ಗೆ.
ಹೋಗಿದ್ದವ್ರೆಲ್ಲ ಹೋದ್ರು, ಗೆದ್ದವ್ರೆಲ್ಲ ಹೋದ್ರು. ಲೇಟ್ ಬಂದ್ರು ಗ್ರ್ಯಾಂಡ್ ಆಗಿ ಹೋದ್ರು ಅಷ್ಟೇ ಅವರು. ಲೇಟ್ ಕಪ್ಪೆತ್ಕೊಂಡೆ ಹೋದವ.
ಅಲ್ಲಿ ಪಾರ್ಟಿ ಮಾಡ್ತಾ ಇದಾರೆ ಅಷ್ಟೇ.
ಐದು ಕೋಟಿ ವ್ಯಾಲ್ಯೂ ಇಲ್ಲ, ಐದು ಕೋಟಿ ಐದು ಕೋಟಿ ಓಟಿಗೆ ಏನ್ ವ್ಯಾಲ್ಯೂ ಇಲ್ಲ.
ಇಲ್ಲ ಅಂದ್ರೆ ವ್ಯಾಲ್ಯೂ ಇಲ್ವಾ?
ನಾವು ಕೋಟ್ ಮಾಡಿದೀವಣ್ಣ, ನಾವು ಕೋಟ್ ಓದಿದ್ದೀವಿ, ತೊಂಬತ್ತೊಂಬತ್ತು ಕೋಟು ನಾವು ಡೈಲಿ ಓದ್ತಿದ್ದೀವಿ. ಇಲ್ಲ ಅಂತ ಅವ್ರು ಸ್ವಲ್ಪ ನಮಗೂ ಆಸೆ ಮಕ ತೋರ್ಸ್ಲಿ ಅಂತ ಅಷ್ಟೇ.
ಎಲ್ಲ ಫಾರ್ಮ್ ಹೌಸ್ ಅಲ್ಲಿ
ನಮ್ಮ ಅವಾಗಿಂದ ಕೂಗಿ ದನಿನೇ ಹೋಗ್ಬಿಟ್ಟೈತೆ.
ಧ್ವನಿ ಒಂದು ಹೋಗೈತೆ ಆಗಲಿಂದ.
ನೀವೇ
ಹೋದಂಗ ವಿನ್ನರ್ ರನ್ನರ್ ರನ್ನರ್ ಅಪ್
ನೋಡ, ತ್ರಿವಿಕ್ರಮ್ ಹೋದಂಗೆ ಅವ್ರನ್ನು ಕಳಿಸ್ಬೇಕಾಯ್ತು.
ಒಂದ್ಸಲ ಕರ್ಸಿ
ನಿಮ್ ಪುಣೆಯಿಂದ ನೋಡಿ ಹೋಗ್ತೀವಿ ಅಷ್ಟೇ.
ಅಲ್ಲ, ನಾವು ನಮ್ಮನ್ನೆಲ್ಲ
ಈಗ ಒಳಗಡೆ ಕೇಳಿದೆ ಕಾಲಲ್ಲಿ ಹೋಗೋದು ಅಂತ, ಇಲ್ಲಿ ಕೇಳಿದೆ ಬಸ್ಸಲ್ಲಿ ಹೋಗ್ತದ.
ಟೈಮ್ ಹನ್ನೆರಡು ಹನ್ನೆರಡು ಟೈಮು ಹನ್ನೆರಡು ಅಂದ್ರೆ
ಯಾರಂತ ಕೇಳೋದು ನಾವು? ಹಾ,
ಅಣ್ಣ ಒಂದ್ ನಿಮಿಷ, ನೀವ್ ಹೇಳ್ತಾ ಇದೀರಲ್ವಾ, ಅವಾಗಿಂದ ಹೇಳ್ತಾ ಇದೀರಲ್ವಾ ಹೋಗಿದ್ದಾರೆ ಅಂತ, ನಿಮ್ ಕಡೆಯಿಂದ ಎಲ್ಲದೂ ಆಗಿರುತ್ತಲ್ವಾ, ಟೆಲಿಕಾಸ್ಟ್ ಆಗಿರುತ್ತಲ್ವಾ?
ಫುಟೇಜ್ ಕೊಡಿ, ಫುಟೇಜ್ ಕೊಡಿ. ಇನ್ನೂರು ರೂಪಾಯಿ
ಇವ್ರಿಗೆ ಗೊತ್ತಿಲ್ಲ.
ಹಾ,
ಅವ್ರಿಗೆ ಕ್ಯಾಲ್ಕುಲೇಟ್ ಇಲ್ಲ.
ನೀವೇ ರೆಕಾರ್ಡ್ ಮಾಡಿರ್ತೀರಲ್ವಾ?
ಅವ್ರು ಹೋಗಿದಾರ ಇಲ್ವಾ ಅಂತ ನಮ್ಗೆ ಕನ್ಫ್ಯೂಸ್ ಮಾಡಿದಿರಲ್ಲ, ನಾವೇನ್ ಮಾಡ್ಬೇಕು?
ವಿಡಿಯೋ ಮಾಡಿರ್ತಾರಲ್ಲ ಅವರು.
ಅವರು ಪಾಪ ತ್ರಿವಿಕ್ರಮ್ ಸರ್ ಬಂದ್ಬಿಟ್ಟು ಎಲ್ಲಾರು ರನ್ನರ್ ಅಪ್ ಆಗಿದ್ದಾರೆ, ಅವ್ರು ಬಂದ್ಬಿಟ್ಟು
ಪಾಪ ಎಲ್ಲಾರು ಸೆಕೆಂಡ್ ಮಾಡಿದ್ರು ಇಲ್ಲ ಅಂತಲ್ಲ, ಎಲ್ಲಾರು
ರನ್ನರ್ ಅಪ್, ರನ್ನರ್ ಅಪ್
ಇಲ್ಲೇ ಇದ್ ಮಾಡಿದಾರೆ, ಅವ್ರು ಯಾಕೆ ಮಾಡ್ತಿಲ್ಲ?
ವಿನ್ನರ್ ಕಪ್ ತೋರ್ಸ್ಲಾರ್ದ ಹೆಂಗ್ ಹೋಗ್ತಾರ ಅವ್ರಂತ.
ವಿನ್ನರ್ ಕಪ್ ಹೆಂಗ್ ಹೋಗ್ತಾರೆ? ಅಭಿಮಾನಿಗಳು ನಾವೇ ತಾನೇ ಗೆಲ್ಸಿರೋದು ಅವ್ರನ್ನ.
ಪಟಾಕಿ ತಂದು ಎಲ್ಲ ಆಚರಿಸಿ
ಪಟಾಕಿ ತಂದು ಯಾವ್ದೋ ಬಸ್ಗೆ ಹೋಗಿ ಹಚ್ಚಿದೀವಿ ನಾವು.
ನಮ್ಗೆ ತೋರ್ಸಿಲ್ಲ, ನಾವೇನ್ ಮಾಡ್ಬೇಕು?
ಐದು ಕೋಟಿ ಐದು ಕೋಟಿ
ಹತ್ತು ಸೀಸನ್ ಇಂದ ಇಷ್ಟು ಓಟ್ ಯಾವನಿಗೂ ಬಂದಿಲ್ಲ,
ಬಿದ್ದಿಲ್ಲ.
ಯಾರಿಗೂ ಬಂದಿಲ್ಲ. ಅದ್ರ ತೊಂಬತ್ತು ಕೋಟಿ ಹಾಕಿನಿ,
ಯಾರಿಗೂ ಬಂದಿಲ್ಲ.
ಪ್ರತಿಯೊಬ್ರು.
ಐದು ಕೋಟಿ ತೊಂಬತ್ತು ಕೋಟಿ ಅದ್ರಾಗ
ಸುದೀಪ್ ಸರ್ ಹೇಳ್ತಾರೆ ಅಲ್ಲಿ
ನಮ್ದು ಎಂಬತ್ತವ,
ನಿನ್ನೆ ಎಂಬತ್ತು ಮೊನ್ನೆ ತೊಂಬತ್ತು
ಹೋದ್ ಸೀಸನ್ಗಿಂತ ಈ ಸೀಸನ್
ನಮ್ದು ಎಂಬತ್ತವ.
ಇಪ್ಪತ್ತು ಜನ ಕಂಟೆಸ್ಟ್ ಅಲ್ಲಿ ಸುದೀಪ್ ಸರ್ ಹೇಳಿರೋದು ಹತ್ತು ಪರ್ಸೆಂಟ್ ನೀವೆಲ್ಲ ಹಿಂದೆನೆ, ಹತ್ತು ಪರ್ಸೆಂಟ್ ಅವ್ನ್ ಜಾಸ್ತಿನೇ ಇದ್ದಾನೆ,
ಹಾ ಹತ್ತು ಹೆಜ್ಜೆ, ಹತ್ತು ಹೆಜ್ಜೆ
ಹತ್ತು ಹೆಜ್ಜೆ ಇರೋದು ಅಂತ ಹೇಳಿರೋದು ಹನುಮಂತಗೆ.
ಏನ್ ಹಾಕಿದ್ರು
ಅವ್ರು ಬರ್ಲೇಬೇಕು, ಅವ್ರು ಹೋಗಿದ್ದಾರೆ ಅಂತ ಇಲ್ಲ ಅಂದ್ರೆ ನಮಗೆ ಇನ್ನೂ ಗೊತ್ತಿಲ್ಲ.
ಮೈಂಡ್
ನೋಡ
ನಮಗೆ ದುಃಖ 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 ತುಂಬಾ ಇದೆ.
ಖುಷಿ ಎಲ್ಲ ಗೆಲ್ಸಿರೋದೇ ನಾವು, ಅದಕ್ಕೋಸ್ಕರ ನಾವು ನೋಡ್ಲೇಬೇಕು,
ಅಷ್ಟೇ. ಇವಾಗ ತ್ರಿವಿಕ್ರಮ್ ಹೆಂಗ್ ಹೋದ್ರಲ್ಲ, ಹೋದ್ರಲ್ಲ, ಇವ್ರು Hanumantha ಹೋಗ್ಬೇಕಾಯ್ತು.
ಬೇಕು, ನೋಡ್ಲೇಬೇಕು,
ನಮ್ಮ ನಮ್ಮ ಪ್ರಜ್ಞೆ
ನೀವು ಈ ಈ
ನೋಡ್ಲೇಬೇಕು.
ಹಂಗಿರೋದು
ಮೈಕ್ ಹಿಡಿದಷ್ಟು ನಾವು ಕಪ್ ಹಿಡಿಯೋದು ನೋಡ್ಬೇಕು ಅಷ್ಟೇ.
ಅಷ್ಟೇ.
ನಮ್ಮ ಆಸೆ.
ವೇಟ್ ಮಾಡಿ, ಬರ್ತಾನೆ ಬರ್ತಾನೆ, ಕಾಯ್ರಿ ಬರ್ತಾನೆ.
ಯಾಕಂದ್ರೆ
ನೀವೇ ಹೇಳಿದ್ದು, ನೀವೇ ಹೇಳಿದ್ರಿ ಆಗ್ಲೇ ಆಚೆ ಹೋಗೋನೆ ಅಂತ.
ಇಲ್ಲ, ಅವ್ರಿಗೆ ನಮಗ್ ತೋರ್ಸಿ, ಅವ್ರ ತಪ್ಪು ಅವ್ರ ತಪ್ಪೇನ್ ನಾವೇನ್ ಇಸ್ಕೊಳಲ್ಲ.
ತೋರಿಸಿ ಸರ್.
ಏನ್ರಿ ಮೀಡಿಯಾ?